ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome back to Kani vlogs Kannada. ಇವತ್ತು ಕಿರೋ ಅವರು ಚಿಕ್ಕಮಗಳೂರು ಟ್ರಿಪ್ ಹೋಗ್ತಾ ಇದ್ದಾರೆ.
ಹೇಳು ಪಪ್ಪಾಗೆ, ಹ್ಯಾಪಿ ಜರ್ನಿ ಪಪ್ಪ.
ಪೆಟ್ರೋಲ್ ಹಾಕ್ಸಿದ್ಯಾ?
ಹುಷಾರಾಗಿ ಓಡಿಸು, ನಿಧಾನಕ್ಕೆ ಏನೋ.
ಇನ್ನೊಂದ್ಸಲ ಹಾಕ್ಸ್ಕೊಂಡ್ಬಿಡು.
ಹಂಗೆ ಪೆಟ್ರೋಲ್ ಫೋನ್ ಮಾಡಲ್ಲ.
ಟಾಟ ಮಾಡ್ಬಿಡು. ನನಗೆಲ್ಲ ಪಪ್ಪಾಗ ಮಾಡ್ಬಿಡ್ತೇನೆ.
ತಗೊಂಡು.
<laughs>
ಕಿರು ಮತ್ತು ನಾನು ಮದುವೆ ಆದಮೇಲೆ ಇದೇ ಫಸ್ಟ್ ಟೈಮ್ ಕಿರು ನನ್ನ ಬಿಟ್ಟು ಒಬ್ಬರೇ ಟ್ರಿಪ್ ಹೋಗ್ತಾ ಇರೋದು. ಅದು ಫ್ರೆಂಡ್ಸ್ ಜೊತೆ. ಅವ್ರು ಎಲ್ಲೂ ಕೂಡ ಟ್ರಿಪ್ ಅಂತ ಹೋಗ್ತಾ ಇರಲಿಲ್ಲ. ಹೋದರೆ ನನ್ನನ್ನು ಕರ್ಕೊಂಡೇ ಹೋಗ್ತಾ ಇದ್ದಿದ್ದು, ಒಬ್ಬೊಬ್ಬರೇ ಅಂತೂ ಹೋಗ್ತಾ ಇರಲಿಲ್ಲ. ಈ ಸಲ ಫ್ರೆಂಡ್ಸ್ ಎಲ್ಲ ಮಾತಾಡಿಕೊಂಡು ಮ ಚಿಕ್ಕಮಂಗ್ಳೂರಿಗೆ ಬೈಕ್ ಟ್ರಿಪ್ ಹೋಗೋಣ ಅಂತ ಹೇಳಿ ಬೈಕಲ್ಲಿ ಹೋಗ್ತಾ ಇದ್ದಾರೆ ಅವರು. ಅದಕ್ಕೋಸ್ಕರ ನನ್ನನ್ನು ಹೇಳಿದ್ರು, ನೀನು ಬೈಕಲ್ಲಿ ಬರ್ತೀನಿ ಅಂದರೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿಬಿಟ್ಟು.
ಪಪ್ಪ,
ಆದರೆ ನನಗಿಷ್ಟ ಇಲ್ಲ ಬೈಕಲ್ಲಿ ತುಂಬ ಲಾಂಗ್ ಎಲ್ಲ ಹೋಗೋದಕ್ಕೆ. ಸೊ ಪರವಾಗಿಲ್ಲ, ನೀವು ಹೋಗಿ ಈ ಸಲ ಎಂಜಾಯ್ ಮಾಡ್ಕೊಂಡು ಬನ್ನಿ, ನೆಕ್ಸ್ಟ್ ಟೈಮ್ ನಾವು ಕಾರಲ್ಲಿ ಹೋಗೋಣ ಅಂತ ಅಂದೆ. ಸರಿ ಅಂತ ಹೇಳಿಬಿಟ್ಟು ಅವರು ನಮ್ಮನ್ನು ಬಿಟ್ಟು ಈ ಫಸ್ಟ್ ಟೈಮು ಅವರು ಅವ್ರ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗ್ತಾ ಇರೋದು.
ಬಾಯ್
ಚಿಕ್ಕಮಂಗ್ಳೂರಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಚಿಕ್ಕಮಂಗ್ಳೂರ್ಗೆ ಹೋಗ್ತಾ ಇದ್ದಾರೆ. ಇನ್ನು ಅವ್ರು ಹೋದ ನಂತರ ನಾನು ಏನೂ ವ್ಲಾಗ್ನೇ ಮಾಡಲಿಲ್ಲ.
ಬಾಯ್ ಬಾಯ್.
ನಾನು ಪಾಪನ್ನ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು, ಇನ್ನು ನಾನು ಅಡುಗೆ ಮನೇಲಿ ಏನೋ ಕೆಲಸ ಮಾಡ್ತಾಯಿದ್ದೆ. ಇದು ಅವ್ರು ಬಂದಂಥ ವಿಡಿಯೋ. ನೆಕ್ಸ್ಟ್ ಡೇ ಅವ್ರು ಬರ್ಬೇಕಾದ್ರೆ ನನಗೆ ಸರ್ಪ್ರೈಸ್ ಅಂತ ಹೇಳ್ಕೊಂಡು ಬಂದರು, ಕಿಟಕಿ ಹತ್ರ ಹಾಯ್ ಮಾಡಿದ್ರು. ಅವತ್ತು ವ್ಲಾಗ್ ಮಾಡ್ಕೊಂಡಿದ್ದು. ಅವ್ರು ಬರ್ತಾ ಇದ್ದಾರೆ ಅಂತ ನಂಗೆ ಸೌಂಡ್ ಗೊತ್ತಾಗಿ ವಿಡಿಯೋ ಮಾಡಿಕೊಂಡೆ. ಅವ್ರನ್ನ ನಾನು ಮಿಸ್ ಮಾಡ್ಕೊತಾ ಇದ್ದೆ. ನನಗೋಸ್ಕರ ಅವರು ಚಿಕನ್ ಪಾರ್ಸಲ್ ತಂದಿದ್ದು. ಏನು ಮಾಡ್ಕೊಂಬೇಡ, ಪಾರ್ಸಲ್ ತರ್ತೀನಿ ಚಿಕನ್ ನಿನಗೆ ಅಂತ ಹೇಳಿದರು. ಅದಕ್ಕೋಸ್ಕರ ಸಂಡೇ ಅಂದ್ಬಿಟ್ಟು ತೊಗೊಂಬಂದಿದ್ರು. ಇನ್ನು ಮಂಡೇ ಇದು ವ್ಲಾಗು. ನೆಕ್ಸ್ಟ್ ಡೇ ನಮ್ಮ showroom ಸ್ವಲ್ಪ ರಿನೋವೇಷನ್ ಮಾಡಿಸೋದಿತ್ತು. ಅದಕ್ಕೋಸ್ಕರ ಕಿರು ಬಾರಮ್ಮ ನೀನುವೆ ಅಂತ ಕರೆದಿದ್ರು. ಅದಕ್ಕೆ ನಾನು ಮತ್ತು ಪಾಪು ಇಬ್ಬರು ರೆಡಿಯಾಗಿದ್ವಿ, showroom ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ನಮ್ಮ ಗ್ಯಾರೇಜು ಅಂತ ಅಂದರೆ ಸರ್ವಿಸ್ ಸೆಂಟರು, ಗ್ಯಾರೇಜು, ಗೋಡನ್ ಎಲ್ಲ ಇಲ್ಲೇ. ವೆಹಿಕಲ್ ಜಾಸ್ತಿ ಎಲ್ಲ ಇರುತ್ತಲ್ಲ, ಅದರಿಂದ ಇಲ್ಲೇ ಗೋಡನ್ ಥರ ವೆಹಿಕಲ್ ಇಲ್ಲೇ ಹಾಕ್ಕೊತೀವಿ. ಮತ್ತು ಸರ್ವಿಸ್ ಕೂಡ ಇಲ್ಲೇ ಮಾಡ್ಕೊಳ್ಳೋವಂಥದ್ದು. ನಮ್ಮ ಗ್ಯಾರೇಜ್ ಕೂಡ ಇದೇನೆ. ಶಾಪ್ ಬಂದ್ಬಿಟ್ಟು ಇನ್ನೊಂದು ಸೈಡ್ ಇದೆ, ಅದನ್ನು ತೋರಿಸ್ತೀನಿ. ಫಸ್ಟು ಆಫ್ ಆಲ್ ಹೇಳಬೇಕು ಅಂತಂದರೆ ನಾವು ಸ್ಟಾರ್ಟ್ ಮಾಡಿದಂಥ ಟೈಮಲ್ಲಿ ಏನೂ ಮಾಡ್ಕೊಂಡಿರಲಿಲ್ಲ. ಇರುವಂಥ ಇನ್ವೆಸ್ಟ್ಮೆಂಟಿಗೆ ತಕ್ಕಾಗಿ ನಾವು ಸ್ಟಾರ್ಟ್ ಮಾಡಿದಂಥದ್ದು ಈ ಬಿಸ್ನೆಸ್ನ. ಇವಾಗ ಸ್ವಲ್ಪ ಸ್ವಲ್ಪನೇ ನಾವು ಈ ಬಿಸ್ನೆಸ್ಗೆ ಏನು ಬೇಕೋ ಅದನ್ನೆಲ್ಲನೂ ರೂಢಿಸ್ಕೊಂಡಿದ್ದೀವಿ. ಸೊ ಅದಕ್ಕೆ ಸ್ವಲ್ಪ ರಿನೋವೇಷನ್ ಮಾಡೋಣ ಒಂಚೂರು ಶೋರೂಮ್ನ ಅಂತ ಹೇಳಿಬಿಟ್ಟು ಇವಾಗ ಮಾಡ್ತಾಯಿದ್ದೀವಿ. ಇದು ಬಂದುಬಿಟ್ಟು ಗ್ಯಾರೇಜು. ಇದನ್ನು ಕೂಡ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಬೇಕು, ಹಬ್ಬ ಟೈಮ್ ಮಾಡ್ಕೊತಾರೆ. ಅಲ್ಲಿದ್ದಂಥ ಐಟಮ್ ಕೂಡ ಸ್ವಲ್ಪ ಇಲ್ಲಿಗೆ ಡಂಪ್ ಮಾಡಿದ್ದಾರೆ. ಅಲ್ಲೆಲ್ಲ ಪೇಂಟಿಂಗ್ ನಡೀತಿದೆ ಶಾಪಲ್ಲಿ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಡಂಪ್ ಮಾಡಿದ್ದಾರೆ. ಅದರಿಂದಾಗಿ ಸ್ವಲ್ಪ ಇಲ್ಲಿ ಗಲೀಜು ಕಾಣಿಸ್ತಿದೆ. ಇನ್ನು ಪೂಜೆ ಟೈಮಿಗೆಲ್ಲ ಕ್ಲೀನಿಂಗ್ ಆಗಿರುತ್ತಲ್ಲ, ಆವಾಗ ತೋರಿಸ್ತೀನಿ ನಮ್ಮದು ಗ್ಯಾರೇಜು ಮತ್ತು ನಮ್ಮ ಶಾಪ್ನೆಲ್ಲ ನೀಟಾಗಿ. ಇವಾಗ ಅಲ್ಲೂ ಕೂಡ ಡಸ್ಟ್ ಎಲ್ಲ ಇತ್ತು, ಪೇಂಟಿಂಗ್ ಎಲ್ಲ ನಡೀತಾ ಇರೋದ್ರಿಂದಾಗಿ ಅಲ್ಲೂ ಕೂಡ ಸ್ವಲ್ಪ ಎಲ್ಲ ಡಸ್ಟಿಂಗ್ ಎಲ್ಲ ಇತ್ತು. ಕಿರು ಅವರು ಸ್ಟಾರ್ಟಿಂಗಲ್ಲಿ ಮಾಡಬೇಕಾದ್ರೆ ಏನೋ ಇದ್ದಂಥ ಅಮೌಂಟಲ್ಲಿ ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟನ್ನೇ ಮಾಡ್ಕೊಂಡಿದ್ರು. ಸುಮ್ಮನೆ ಅನ್ನೆಸೆಸರಿಯಾಗಿ ಎಲ್ಲನೂ ಒಂದೇ ಸಲ ಹಾಕ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು. ಆ ನಂತರ ಒಂದೊಂದು ಸತಿಗೆ ಒಂದೊಂದನ್ನು ನಮ್ಗೆ ಏನು ಬೇಕೋ ಅವಶ್ಯಕತೆ ನೀಡಿಡಿರುತ್ತೋ ಅದನ್ನ ಒಂದೊಂದನ್ನೇ ಒಂದೊಂದನ್ನೇ ಹೆಚ್ಕೊ ಹೆಚ್ಚಿಸ್ಕೊತಾ ಬಂದರು. ಇದು ನಮ್ಮ ಗಣಪ ಮೋಟಾರ್ಸು. ಇದೇ ಬಿಸ್ನೆಸ್ ನನ್ನ husband ಮಾಡ್ತಾ ಇರೋವಂಥದ್ದು, ಟೂ ವೀಲರ್ ಬಿಸ್ನೆಸ್ ನನ್ನ husband ಮಾಡುವಂಥದ್ದು. ಸೊ ಇದು ನಮ್ಮ ಶಾಪ್ ಅಂತ ಹೇಳ್ಬೋದು, ಗಣಪ ಮೋಟಾರ್ಸು. ಪೇಂಟಿಂಗ್ ಎಲ್ಲ ನಡೀತಾ ಇದೆ. ಸೊ ನಾನು ಲೈಟ್ ಲೆಮನ್ ಎಲ್ಲೋ ಹೇಳಿದ್ದೆ, ಅವ್ರು ಸ್ವಲ್ಪ ಗ್ರೀನ್ ಮಿಕ್ಸ್ ಮಾಡಿಬಿಟ್ಟು ಕಲರ್ ಚೇಂಜಸ್ ಮಾಡಿಬಿಟ್ಟಿದ್ರು. ಆಲ್ರೆಡಿ ಮುಕ್ಕಾಲು ಭಾಗ ಆಗೋಗಿತ್ತು ಪೇಂಟಿಂಗು. ನಾನು ಬಂದು ನೋಡೋಷ್ಟರಲ್ಲಿ ಇನ್ನೇನು ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಓಕೆ ಅಂತ ಹೇಳಿದೆ. ಪೇಂಟಿಂಗ್ ನಡೀತಿರೋದ್ರಿಂದ ಎಲ್ಲನೂ ಕೂಡ ಆ ಕಡೆ ಡಂಪ್ ಮಾಡಿದ್ದಾರೆ. ಮತ್ತು ಇಲ್ಲಿ ಫೈಲ್ಸ್ಗಳಿಗೆಲ್ಲ ಪೇಂಟಿಂಗ್ ಆಗುತ್ತೆ ಅಂತ ಹೇಳ್ಬಿಟ್ಟು ವೆಹಿಕಲ್ ಕವರ್ನೇ ಕ್ಲೋಸ್ ಮಾಡಿದ್ದಾರೆ. ಟೇಬಲೆಲ್ಲ ಮಧ್ಯೆ ಹಾಕಿದ್ದಾರೆ. ತುಂಬ ಗಲೀಜಾಗ್ಬಿಟ್ಟಿತ್ತು. ಯಾಕೆಂದರೆ ನಾವು ಸ್ಟಾರ್ಟಿಂಗು ಶಾಪ್ ಏನಿತ್ತು ಆವಾಗ ಪೇಂಟ್ ಮಾಡಿಸಿದ್ದಕ್ಕೆ ಈಗ ಪೇಂಟ್ ಮಾಡಿಸ್ತಾ ಇರೋದು. ರಿನೋವೇಷನ್ ಮಾಡಿಸೋಣ ಮಾಡಿಸೋಣ ಅಂತ ತ್ರೀ ಇಯರ್ಸಿಂದ ಫೋರ್ ಇಯರ್ಸಿಂದ ವೆಯ್ಟ್ ಮಾಡಿ ಈಗ ಮಾಡಿಸ್ತಾ ಇದ್ದೀವಿ. ಆ ಟೈಮ್ ಇವಾಗ ಕೂಡ ಬಂತು ಅಂತ ಹೇಳ್ಬೋದು. ನನ್ನ ಮಗಳು ಬೆಕ್ಕು ಮರಿನಂತೂ ಒಂಚೂರು ಹೆದ್ರುಕೊಳ್ದೆ ಅದಕ್ಕೆ ಹೇಗೆ ಹಿಂಸೆ ಕೊಡ್ತಿದ್ದಾಳೆ ನೋಡಿ. ಅದಂತೂ ತುಂಬ ಅದು ಹೋಗ್ತಿದ್ರು ಬಿಡ್ತಾನೆ ಇರಲಿಲ್ಲ, ಎಳೆದು ಎಳೆದು ಇದನ್ನು ಹಿಂಸೆ ಕೊಡ್ತಾಯಿದ್ಲು. ಅಲ್ಲಿ ಓನರ್ ಆಂಟಿಯರ್ದು ಇದು ಬೆಕ್ಕು, ಅವ್ರು ತೋರಿಸಿ ಹೇಳ್ತಾಯಿದ್ರು, ರಂಜಿತಾ ನೋಡು ನಿನ್ನ ಮಗಳು ಏನು ಮಾಡ್ತಿದ್ದಾಳೆ ಬೆಕ್ಕೆ ಅಂತ ಹೇಳ್ಬಿಟ್ಟು. ಅದು ಮುಂದಕ್ಕೆ ಹೋಗೋಕ್ಕೆ ಬಿಡ್ತಾಯಿಲ್ಲ, ಅದನ್ನ ಹಿಡ್ಕೊಂಡು ಎಳೆದು ಎಳೆದು ಅದನ್ನು ಮುಟ್ತಿದ್ಲು, ಇಸುಕಿ ಎಲ್ಲ ಮಾಡ್ತಾಯಿದ್ಲು. ಅವಳು ಭಯನೇ ಆಗಲಿಲ್ಲ. ಅದನ್ನೆಲ್ಲನೂ ನೋಡಿದಾಗ ನನಗೆ ಭಯ ಆಗ್ತಿತ್ತು, ಎಲ್ಲಿ ಕಚ್ಚುತ್ತೋ ಅಂತೇಳಿ. ಅವಳಿಗೆ ಭಯನೇ ಇಲ್ಲ ಅದೆಲ್ಲನೂ. ಅವಳಿಗಾಗೆ ಆಟ ಆಡ್ತಾಳೆ, ನನಗದು ನೋಡಿ ಖುಷಿನೂ ಆಗ್ತಿತ್ತು. ಇನ್ನು ಶಾಪ್ ಹತ್ರ ಸ್ವಲ್ಪ ಪೇಂಟಿಂಗ್ ಎಲ್ಲ ಆಗ್ತಿರೋದ್ರಿಂದ ನಾವು ಸ್ವಲ್ಪ ಟೌನ್ಗೆ ಹೋಗಬೇಕಾಗಿತ್ತು. ಪಾಪುನ ಇಲ್ಲೇ ಶಾಪ್ ಹತ್ರ ಬಿಟ್ಟೋದ್ರೆ ಹುಡುಗರು ನೋಡ್ಕೊತಾರೆ, ಅವ್ರ ಹತ್ರನೇ ಬಿಟ್ಟು ನಾವು ಸ್ವಲ್ಪ ಟೌನ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಕಿರು ಒಂದು ಕೊರಿಯರ್ ಮಾಡೋದಿದೆ, ಸ್ವಲ್ಪ ಕೊರಿಯರ್ ಮಾಡಿಬಿಟ್ಟು ಬಂದುಬಿಡ್ತೀನಿ, ಆನಂತರ ನಿನ್ನ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈಗ ಕೊರಿಯರ್ ಆಫೀಸಿಗೆ ಕರ್ಕೊಂಡು ಬಂದರು. ಅವರು ಸಮ್ ಪಾರ್ಸಲೆಲ್ಲ ಕಳಿಸೋದಿರುತ್ತೆ, ಅವ್ರಿಗೂ ಸಮ್ ಪಾರ್ಸಲೆಲ್ಲ ಬರ್ತಾ ಇರುತ್ತಲ್ಲ, ಅದರಿಂದಾಗಿ ಸೊ ಫಸ್ಟ್ ಕೊರಿಯರ್ ಮಾಡೋಕ್ಕೆ ಬಂದ್ವಿ. ಅಲ್ಲಿಂದ ನೆಕ್ಸ್ಟು ನಾವು ನನಗೆ ಸ್ವಲ್ಪ ಡ್ರೈ ಫ್ರೂಟ್ಸಸ್ ಬೇಕಿತ್ತು, ಅದಕ್ಕೋಸ್ಕರ ಅಲ್ಲೆಲ್ಲ ಹೊರಗಡೆ ಹೋದ್ವಿ. ನನಗೆ ಅದೇ ಕ್ವಾಲಿಟಿ ಇಷ್ಟ ಆಗಲಿಲ್ಲ ಅಲ್ಲಿ, ಅದಕ್ಕೋಸ್ಕರ ಬೇಡ ಅಂತ ಹೇಳಿ ಆನ್ಲೈನಲ್ಲೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬರ್ತಾಯಿದ್ದೆ. ಆಮೇಲೆ ಕಿರು ಹೀಗೆ ಹೇಳಿ ತೊಗೊಳ್ದೆ ಹೋಗ್ತಾಳೆ ಅಂತ ಹೇಳ್ಬಿಟ್ಟು ನನಗೆ ಇಲ್ಲಿ ಕರ್ಕೊಂಡು ಬಂದರು. ನಾನು ಆ ಐಟಮ್ ತೊಗೋತಾಯಿದ್ದೆ, ಅವ್ರು ನನಗೆ ಐಸ್ ಕ್ರೀಮ್ ತೊಗೊಳ್ತಾಯಿದ್ರು, ತೊಗೊಬಂದರು ಸರ್ಪ್ರೈಸಾಗಿ, ಇಷ್ಟ ಆಯಿತು. ನಂತರ ಪುನಃ ಬಂದುಬಿಟ್ಟು ಡ್ರೈ ಫ್ರೂಟ್ಸ್ ನೋಡ್ತಾಯಿದ್ರು ಅವರು. ಯಾಕೆಂದರೆ ಗೊತ್ತು ನನಗೆ ಅಲ್ಲಿ ಕರ್ಕೊಂಡೋದ್ರೆ ನಾನು ಡ್ರೈ ಫ್ರೂಟ್ಸ್ ನೋಡೋದಕ್ಕಿಂತ ಬೇರೆ ಐಟಮ್ನೇ ನೋಡ್ತೀನಿ ಅಂತ ಹೇಳ್ಬಿಟ್ಟು, ಅದಕ್ಕೆ ಅವರೇ ಡೈರೆಕ್ಟಾಗಿ ಹೋಗಿ ಡ್ರೈ ಫ್ರೂಟ್ಸ್ ನೋಡ್ತಾಯಿದ್ರು. ಬಟ್ ಪ್ರೈಸೆಲ್ಲ ತುಂಬ ಹೈಕಿತ್ತು ಇಲ್ಲಿ, ನನಗೆ ಯಾಕೋ ಜಾಸ್ತಿ ಇದೆ ಪ್ರೈಸೆಲ್ಲ ಅಂತ ಅನ್ನಿಸ್ತು. ಆಮೇಲೆ ಅದಕ್ಕೋಸ್ಕರ ಬೇಡ, ಆನ್ಲೈನಲ್ಲೇ ಕಮ್ಮಿ ಇರುತ್ತಮ್ಮ, ಇಲ್ಲಿ ಪ್ರೈಸ್ ಜಾಸ್ತಿ ಅಂತ ಹೇಳಿ ಬಂದುಬಿಟ್ಟೆ. ಆಮೇಲೆ ಆನ್ಲೈನಲ್ಲಿ ಆರ್ಡ್ರ್ ಮಾಡಿಕೊಂಡೆ ಐಟಮ್ನ ಕೂಡ.
ಸರಿ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ತೊಗೊಂಡಿದ್ದು. ಬಟ್ ಅದು ಬಿಟ್ಟು ಮನೆಗೆ ಏನು ಬೇಕೋ ಕೆಲವೊಂದು ಐಟಮ್ಸ್ಗಳನ್ನೆಲ್ಲನೂ ಕೂಡ ತೊಗೊಂಡೆ. ಒನ್ಲಿ ಬಾದಾಮಿ ಮಾತ್ರ ಪ್ಯಾಕಿಂಗ್ ಮಾಡಿಬಿಟ್ಟಿದ್ರು ಅಂತೇಳಿ ಅದೊಂದನ್ನು ಮಾತ್ರ ತೊಗೊಂಡು ಬಂದ್ವಿ, ಬೇರೆ ಐಟಮ್ ತೊಗೊಳಕ್ಕೆ ಹೋಗಲಿಲ್ಲ. ಮನೆಗೆ ಸ್ವಲ್ಪ ಸಣ್ಣ ಪುಟ್ಟದ್ದು ಗ್ರಾಸರಿ ಬೇಕಿತ್ತು, ಅದನ್ನು ಕೂಡ ನಾನು ತೊಗೊಂಡೆ. ಜಾಸ್ತಿ ಎಲ್ಲ ನಾನು ಗ್ರಾಸರಿ ಏನು ಈ ಸಲ ತೊಗೊಳಕ್ಕೆ ಹೋಗಲಿಲ್ಲ, ಏಕೆಂದರೆ ವರಲಕ್ಷ್ಮಿ ಹಬ್ಬದ ಟೈಮಲ್ಲೆಲ್ಲನೂ ಕೂಡ ನಾನು ಚೀಟಿ ಹಾಕಿದ್ದೆ. ಒಂದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಚೀಟಿ ಕಟ್ಟಿದ್ರೆ ಅದರಲ್ಲಿ ಪ್ರಾವಿಷನ್ಸ್ ಕೊಟ್ಟಿದ್ದರು, ಅದೇ ಎಲ್ಲ ಇತ್ತು. ಅದಕ್ಕೋಸ್ಕರ ಸಣ್ಣ ಪುಟ್ಟದ ಮನೆಗೆ ಅವಶ್ಯಕತೆ ಇರುವಂಥದ್ದು ಮಾತ್ರನೇ ತೊಗೊಂಡು ಬಂದೆ. ಆದರೂ ಕೂಡ ತೌಸಂಡ್ ಬಿಲ್ ಆಗೋಯಿತು. ಇಷ್ಟು ಸಣ್ಣ ಸಣ್ಣ ಪುಟ್ಟದ್ದು ತೊಗೊಂಡ್ರೂ ತೌಸಂಡ್ ರುಪೀಸ್ ಬಿಲ್ ಆಗೋಯಿತು. ಅದಕ್ಕೆ ಕೆಲವು ಹೇಳ್ತಾಯಿದ್ರು, ನಿನ್ನನ್ನು ಇಲ್ಲಿ ಕರ್ಕೊಂಡೇ ಬರಬಾರ್ದು, ನೀನು ಏನು ಬೇಕು ಅಂತ ಬಂದಿರ್ತೀಯ ಅದಕ್ಕಿಂತ ಬಿಟ್ಟು ಬೇರೆದೆಲ್ಲನೂ ನೋಡ್ತೀಯಾ ಅಂತ ಹೇಳ್ತಾಯಿದ್ರು. ಅದು ಆಬ್ವಿಯಸ್ಲಿ ನಿಜಾನೇ. ನಾವು ಹೆಂಗಸರು ಏನು ಅಂತ ಅಂದರೆ ನಾವು ಹೊರಗಡೆ ಕರ್ಕೊಂಡು ಹೋದಾಗ ನಮ್ಗೆ ಏನು ಹೇಳಿರ್ತಾರೋ ಅದಕ್ಕಿಂತ ಬೇಡದೆ ಹೋದದ್ದೆಲ್ಲನೂ ನೋಡಿ ತೊಗೊಳ್ಳೋದೇ ಜಾಸ್ತಿ. ಅದೇ ಥರನೇ ನಾನು ಮಾಡಿದೆ. ಅದ್ರಲ್ಲಿ ಕೆಲವು ಹೇಳಿದ್ದು ತಪ್ಪಿಲ್ಲ, ಅವ್ರು ನಂಗೆ ಬೈದಿದ್ದು ತಪ್ಪಿಲ್ಲ ಅಂತ ನನಗೆ ಆಮೇಲೆ ಅನ್ನಿಸ್ತು. ಅಂದರೆ ಬೈಲಿಲ್ಲ, ಬಟ್ ಹೇಳಿದ್ರು ಅದನ್ನು ಒಂದು ರೀತಿಯಾಗಿ ಟಾಂಗ್ ಕೊಟ್ಟು ನೀನು ಹಿಂಗೆ ಮಾಡ್ತೀಯಾ ಅಂತ ಹೇಳಿಬಿಟ್ಟು. ನಾನಂತೂ ಸ್ವಲ್ಪ ಖರ್ಚು ಜಾಸ್ತಿನೇ ಮಾಡ್ತೀನಿ, ಅದು ಕಿರುಗೆ ಇಷ್ಟ ಆಗಲ್ಲ. ನನಗೂ ಕೂಡ ಅವಾಯ್ಡ್ ಮಾಡಬೇಕು ಅಂದ್ಕೊತೀನಿ, ಬಟ್ ಏನು ಮಾಡೋದು, ಸಮ್ ಒಂದು ನೆಸೆಸಿಟಿ ಇರುತ್ತೆ ಮನೆಗೆ ಅಂತ ಅದಕ್ಕೋಸ್ಕರ ಖರ್ಚು ಮಾಡ್ತೀನಿ ಹೊರತು ಬೇರೆ ಇದಕ್ಕೆಲ್ಲ ಖರ್ಚು ಮಾಡೋದಿಲ್ಲ ನಾನು. ಹ್ಞೂ ಹ್ಞೂ ಡ್ರೈ ಫ್ರೂಟ್ಸ್ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಡ್ರೈ ಫ್ರೂಟ್ಸ್ ತೊಗೊಂಬರೋಕೆ ಹೋಗಿ ಇಲ್ಲೆಲ್ಲ ಬೇರೆ ಬೇರೆ ಏನೇನೋ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ಅಂದರೆ ಮನೆಗೆ ಪ್ರಾವಿಷನ್ಸ್ ಬೇಕಾಗಿರಲಿಲ್ಲ. ನಾನು ದೀಪ ವರಲಕ್ಷ್ಮಿ ಹಬ್ಬದಲ್ಲಿ ಚೀಟಿ ಹಾಕಿದ್ದೆ, ಅದು ಪ್ರಾ ಪ್ರಾವಿಷನ್ಸ್ ಬಂದಿತ್ತು. ಒಂದು ತ್ರೀ ತೌಸಂಡ್ವರೆಗೂ ಚೀಟಿ ಅಮೌಂಟ್ ಕಟ್ಟಿದ್ದೆ. ಅಲ್ಲಿ ಪ್ರಾವಿಷನ್ ಕೊಟ್ಟಿದ್ರು, ಒಂದು ಹತ್ತು ಲೀಟ್ರ್ ಎಣ್ಣೆ, ಬೇಳೆ, ಸಕ್ಕರೆ ಅಂತೆಲ್ಲ. ಅದರಿಂದ ಮನೆಗೇನು ಪ್ರಾವಿಷನ್ ಅವಶ್ಯಕತೆ ಇರಲಿಲ್ಲ. ಬಟ್ ಸಣ್ಣ ಪುಟ್ಟದ್ದು ಬೇಕಾಗಿತ್ತು ನಂಗೆ, ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಬೇಕಾಗಿತ್ತು. ಡ್ರೈ ಫ್ರೂಟ್ಸು ಮತ್ತು ಮನೆಯಲ್ಲಿ ಏನು ಕೆಲವೊಂದು ಬೇಕಾಗಿತ್ತು ಅದನ್ನು ಮಾತ್ರ ತೊಗೊಂಬಂದೆ. ತಂದಿರೋದು ಇಷ್ಟೇ ಚಿಕ್ಕ ಕವರು, ಇದಕ್ಕೇನೆ ಒಂದು ತೌಸಂಡ್ ಮೇಲಾಗೋಯಿತು. ಈಗ ಏನು ತೊಗೊಳೋದು ಏನು ಬಿಡೋದು ಗೊತ್ತಿಲ್ಲ, ಎಲ್ಲ ರೇಟ್ ಜಾಸ್ತಿ ಆಗ್ತಿದೆ. ಗಗನು ಕೇಳ್ತಾ ಇದ್ದೆ. ಸೊ ಅದೇನೇನು ತೊಗೊಬಂದಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನಿಮಗೆ ಅನ್ನಿಸ್ಬೋದು ಇಷ್ಟಕ್ಕೇನೆ ಇಷ್ಟ ಆಗುತ್ತಾ ಅಂತ ಹೇಳ್ಬಿಟ್ಟು. ತೌಸಂಡ್ ರುಪೀಸ್ ಅಂತದ್ದು. ಫಸ್ಟು ಡೇಟ್ಸ್ ತೊಗೊಂಡಿದ್ದೀನಿ ನಾನು. ಇದು ಡೇಟ್ಸ್ ಬಂದುಬಿಟ್ಟು ಒಂದು ರೀತಿ ಸಾಫ್ಟಾಗಿರುತ್ತೆ, ಆ ಥರ ಡೇಟ್ಸ್ ಇದು, ಅದನ್ನು ತೊಗೊಂಡಿದ್ದೀನಿ. ಇದು ಪ್ರೈಸ್ ಬಂದು ಒನ್ ಫಿಫ್ಟಿ ರುಪೀಸು. ಇದನ್ನು ತೊಗೊಂಡಿದ್ದೀನಿ. ಒಂದು ಟು ಫಿಫ್ಟಿ ಗ್ರಾಮ್ ತೊಗೊಂಡೆ ಅಷ್ಟೇ. ನೆಕ್ಸ್ಟ್ ಟೈಮ್ ಮತ್ತೆ ತೊಗೊಂಡ್ಬಿಟ್ಟು ತೊಗೊಳ್ಳೋಣ, ಬೇಗ ಬೇಗ ಖಾಲಿ ಆಗಲ್ಲ ನಮ್ಮ ಮನೇಲಿ, ಅದಕ್ಕೋಸ್ಕರ ನೋಡ್ಕೊಂಡು ತೊಗೊಳ್ಳೋಣ ಅಂದ್ಬಿಟ್ಟು ಟು ಫಿಫ್ಟಿ ಗ್ರಾಮ್ಸ್ ತೊಗೊಂಡಿದ್ದೀನಿ ಅಷ್ಟೇ. ಆಮೇಲೆ ಒಂದು ಗ್ರಾಮ್ ಫ್ಲೋರ್ ಸೋಪ್ ತೊಗೊಂಡೆ. ಒಂದೇ ಎಲ್ಲ ನೋಡಿ ಚಿಕ್ಕದೇ, ಸ್ವಲ್ಪ ಕಮ್ಮಿ ಕಮ್ಮಿನೇ ತೊಗೊಂಬಂದಿರೋದು, ಆದರೂ ಕೂಡ ತೌಸಂಡ್ ರುಪೀಸ್ ಇದಕ್ಕೆ. ಮತ್ತು ಸ್ವಲ್ಪ ಕಾಟನ್ನು ಕೆಲವು ಬೇಕು, ಸ್ನಾನ ಮಾಡ್ಬೇಕಾದ್ರೆ ಅವರು ಹತ್ತಿ ಹಾಕ್ಕೊಂಡೆ ಸ್ನಾನ ಮಾಡುವಂಥದ್ದು. ಸೊ ಅದಕ್ಕೆ ಕಾಟನ್ ಬೇಕಿತ್ತು, ಕಾಟನ್ ತೊಗೊಂಬಂದಿದ್ದೀನಿ, ಖಾಲಿಯಾಗಿತ್ತು ಅಂತ. ಮತ್ತು ಕಾಫಿ ಪುಡಿ, ಇದು ಬಂದ್ಬಿಟ್ಟು ಬ್ರೂ ಕಾಫಿ ಪುಡಿ ಸ್ಯಾಶೆ ತಂದಿದ್ದೀನಿ. ನಮ್ಮ ಮನೆಯಲ್ಲಿ ಕಿರು ಅವರು ಇಬ್ಬರೇ ಕಾಫಿ ಕುಡಿಯುವಂಥದ್ದು, ಇನ್ಯಾರು ಕಾಫಿ ಕುಡಿಯಲ್ಲ. ಅದು ಅವರು ಅಪರೂಪಕ್ಕೆ ಕೇಳುವಂಥದ್ದು. ವಾರಕ್ಕೊಂದು ಮೂರು ದಿನ ಕಾಫಿ ಕೇಳ್ತಾರೆ ಅಷ್ಟೇ. ಇದಾಗೆಲ್ಲ ಕಾಫಿ ಏನು ಮಾಡಲ್ಲ ನಮ್ಮ ಮನೆಯಲ್ಲಿ. ನಾನಂತೂ ಕಾಫಿ ಟೀ ಅಭ್ಯಾಸ ಇಲ್ಲ ನನಗೆ. ಸೊ ಅದರಿಂದಾಗಿ ಅವ್ರಿಗೆ ಅಂತ ಹೇಳ್ಬಿಟ್ಟು ಇಬ್ಬರು ಕಾಫಿ ಪುಡಿನ ತೊಗೊಂಬಂದಿದ್ದೀನಿ. ಒಂದು ಹತ್ತು ಸ್ಯಾಶೆ ತಂದಿದ್ದೀನಿ, ಸಾಕು ಇದನ್ನೇ. ಇದೇ ಖಾಲಿ ಆಗಲ್ಲ ಸಮ್ಟೈಮ್ಸ್ ನಮ್ಮ ಮನೇಲಿ. ಟೀ ಪೌಡ್ರಂತೂ ಒಂದು ಚಿಕ್ಕ ಪ್ಯಾಕೆಟ್ ತಂದುಬಿಟ್ರೆ, ಒಂದು ಇಷ್ಟಪ್ಪದು ಒಂದು ಪ್ಯಾಕೆಟ್ ತಂದುಬಿಟ್ರೆ ಅದು ಒಂದು ವರ್ಷ ಆದರೂ ಖಾಲಿ ಆಗಲ್ಲ ನಮ್ಮ ಮನೆಯಲ್ಲಿ ಟೀ ಪೌಡರು. ಇನ್ನು ಇಬ್ಬರೂ ಅಷ್ಟೇ ಒಂದು ಮಂತ್ ಆಗುತ್ತೆ. ಅದಕ್ಕೋಸ್ಕರ ನಾನು ಸೊ ಅದಕ್ಕೆ ಜಾಸ್ತಿ ತೊಗೊಂಡಿಲ್ಲ, ಚಿಕ್ಕ ಸ್ಯಾಶೆ ತಂದಿದ್ದೀನಿ ಸಾಕು, ಅವಶ್ಯಕತೆ ಇದೆ. ಪ್ಯಾಕೆಟ್ ತಂದುಬಿಟ್ರೆ ಅದು ಗಟ್ಟಿ ಆಗಿಬಿಡುತ್ತೆ, ಅದಕ್ಕೆ ಸ್ಯಾಶೆ ಆದರೆ ಹೊಡ್ಕೊಬೋದಲ್ಲ ಅಂತ ಹೇಳ್ಬಿಟ್ಟು ಸ್ಯಾಶೆ ತಂದಿದ್ದೀನಿ. ಮತ್ತು ಪುನಃ ಜಾಮೂನ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಜಾಮೂನ್ ಪ್ಯಾಕೆಟ್ ತಂದಿದ್ದೀನಿ. ಬೈ ಒನ್ ಗೆಟ್ ಒನ್ ಅಂತ ಹೇಳ್ಬಿಟ್ಟು ತೊಗೊಂಡೆ. ಅಂದರೆ ಇದು ಬಂದುಬಿಟ್ಟು ಒಂದು ತೊಗೊಂಡು ಬೈ ಒನ್ ತೊಗೊಂಡ್ರೆ ಗೆಟ್ ಒನ್ ಫ್ರೀ. ನನಗೆ ಒಂದು ಸಾಕು ಅಂತ ಅನ್ನಿಸ್ತು, ಅದಕ್ಕೆ ಒಂದು ತೊಗೊಂಡೆ. ಹಾಫ್ ಪ್ರೈಸ್ ಮಾಡಿಕೊಡ್ತಾರೆ ಇದನ್ನು. ಒಂದು ತೊಗೊಂಡ್ರೆ ಒಂದು ಹಾಫ್ ಪ್ರೈಸ್ ಮಾಡ್ತಾರೆ ಇದನ್ನು. ಸೊ ಅದರಿಂದಾಗಿ ಒಂದು ತೊಗೊಂಡು ಬಂದರೆ ಸಾಕು ಅಂತ ಹೇಳಿ. ಅದು ಹಾಂ ಎತ್ಕೊ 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 ಎತ್ಕೊಮ್ಮ, ಹಾಂ ಎತ್ಕೊಮ್ಮ ಎತ್ಕೊಮ್ಮ. ಮತ್ತು ಒಂದು ನಾಲ್ಕು ಹಿಪ್ಪಿ ನೂಡಲ್ಸ್ ತೊಗೊಂಡೆ, ಇರಲಿ ಅಂತ ಹೇಳ್ಬಿಟ್ಟು. ಸಮ್ ಟೈಮ್ಸ್ ಏನಾದರೂ ಬೋರಾದಾಗ ತಿನ್ನಬೇಕು ಅನ್ಸಿದ್ರೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಿಪ್ಪಿ ನೂಡಲ್ಸ್ ನಾಲ್ಕು ತೊಗೊಂಡೆ. ಮತ್ತು ಕಾಟನ್ ಖಾಲಿಯಾಗಿತ್ತು ಮನೆಯಲ್ಲಿ. ದೀಪದ ಬತ್ತಿ ದೀಪದ ಬತ್ತಿ ತೊಗೊಂಡ್ಬಂದೆ ಚಿಕ್ಕದು. ಮತ್ತು ಟಿಶ್ಯೂ ಬೇಕಿತ್ತು. ಸೊ ಎರಡೇ ರೋಲ್ ಟಿಶ್ಯೂ. ಸೊ ಆ್ಯಕ್ಚುಲಿ ಇದು ನಾಲ್ಕಿರುತ್ತೆ ಅಂತ ಅಂದ್ಕೊಂಬಿಟ್ಟಿದ್ದಾರೆ ಕಿರು ಮಿಸ್ಸಾಗಿ. ಆದರೆ ಇದು ಬಂದುಬಿಟ್ಟು ದೊಡ್ಡದು ಇರೋದು, ಒಂದು ಎರಡೇ ರೋಲ್ ಇರೋದು. ಅವ್ರು ಅಂದ್ಕೊಂಬಿಟ್ಟಿದ್ದಾರೆ ನಾಲ್ಕು ರೋಲ್ ಬರುತ್ತೆ, ಚಿಕ್ಕ ಚಿಕ್ಕದಾಗಿ ಇಷ್ಟಿಷ್ಟಿದ್ದದ್ದು ಚಿಕ್ಕ ನಾಲ್ಕು ರೋಲ್ ಬರುತ್ತೆ ಅಂತ ತೊಗೊಂಬಿಟ್ಟಿದ್ದಾರೆ. ಎರಡೇ ರೋಲ್ ಇರೋದು ಟಿಶ್ಯೂ ಬೇಕು, ಸೊ ಅದಕ್ಕೆ ಟಿಶ್ಯೂ ತೊಗೊಂಡು. ಹ್ಞೂ ಹ್ಞೂ ಮತ್ತು ಕಂಫರ್ಟ್ ಬೇಕಿತ್ತು ಪಾಪ ಬಟ್ಟೆಗೆ, ಕಂಫರ್ಟ್ ತೊಗೊಂಡೆ.
ಬಾದಾಮಿ ತೊಗೊಂಡೆ. ಹಾಗೆ ಮತ್ತು ಪುನಃ ಇಷ್ಟು ಡ್ರೈ ಡೇಟ್ಸ್ ಅಂದರೆ ಸೀಡ್ಸ್ ತೊಗೊಂಡಿದ್ದೀನಿ, ಡ್ರೈ ಸೀಡ್ಸ್ ತೊಗೊಂಡಿದ್ದೀನಿ. ಇದೆಲ್ಲನೂ ಹಾಕ್ಬಿಟ್ಟು ಉಂಡೆ ಮಾಡ್ಕೊಬೇಕು. ಇದು ಮತ್ತು ಖರ್ಜೂರ ಎಲ್ಲನೂ ಹಾಕ್ಬಿಟ್ಟು, ಇನ್ನು ಗೋಡಂಬಿ ಮತ್ತು ರೈಸನ್ ಅಂದರೆ ದ್ರಾಕ್ಷಿ ಎಲ್ಲನೂ ಕೂಡ ಜಾಸ್ತಿ ಅಂತ ಅನ್ನಿಸ್ತು. ಅದಕ್ಕೆ ಆನ್ಲೈನಲ್ಲೇ ತರಿಸೋಣ ಅಂತ ಹೇಳ್ಬಿಟ್ಟು ಅದನ್ನ ಯಾವುದೂ ಕೂಡ ತೊಗೊಂಡು ಬಂದಿಲ್ಲ ನಾನು. ಆನ್ಲೈನಲ್ಲೇ ತರಿಸ್ಕೊತೀನಿ ಹೇಳ್ಬಿಟ್ಟು ಅದನ್ನೇನು ಇಲ್ಲಿ ತರಕ್ಕೆ ಹೋಗಲಿಲ್ಲ ನಾನು. ಬರೀ ಬಾದಾಮಿ ಮಾತ್ರ ಒಂದು ತೊಗೊಂಡ್ಬಂದೆ. ಇದನ್ನು ಪ್ಯಾಕ್ ಮಾಡಿಸ್ಬಿಟ್ಟಿಲ್ವಲ್ಲ ಅಂತ ರೇಟ್ ಜಾಸ್ತಿ ಅಂತ ಅನ್ನಿಸ್ತು. ಆನ್ಲೈನಲ್ಲೇ ಸ್ವಲ್ಪ ಕಮ್ಮಿ ಇದೆ ಎಲ್ಲಾದ್ರೂ ರೇಟು, ಅದಕ್ಕೆ ಆನ್ಲೈನಲ್ಲೇ ಎಲ್ಲ ತರಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದನ್ನೆಲ್ಲ ಮಾತ್ರ ಸ್ವಲ್ಪ ಸ್ವಲ್ಪ ಇರಲಿ ಅಂದ್ಬಿಟ್ಟು ತೊಗೊಂಬಂದಿದ್ದೀನಿ, ಕಮ್ಮಿ ಇತ್ತು ರೇಟು ಅಂತ ಹೇಳ್ಬಿಟ್ಟು. ಇದಿಷ್ಟೇ, ಇಷ್ಟಕ್ಕೇ ಸಾವಿರ ರೂಪಾಯಿ ಆಗೋಯ್ತು. ಅಲ್ಲಿ ಪಪ್ಪ ಕರೀತಾ ಹೋಗು, ಪಪ್ಪ ಕರೀತಾ ಹೋಗು.
ಬಾ ಮುದ್ದು.
ಇದು ನೋಡಿ ಎಷ್ಟು ದಪ್ಪದಾಗಿದೆ ಕಟ್ಟು. ಇದು ಪಾಲಕ್ ಸೊಪ್ಪು showroom ಹತ್ರನೇ ಮಾರ್ತಿದ್ದಾರೆ. ಎಷ್ಟು ಫ್ರೆಶ್ ಆಗಿದೆ ಅಂದರೆ ಅಲ್ಲೇ ಕಿತ್ಕೊಬಂದಿರೋಂಥದ್ದು ಸೊಪ್ಪು ಇದು. ತುಂಬ ಚೆನ್ನಾಗಿದೆ. ಅಲ್ಲಿ ನಮ್ಮ showroom ಹತ್ರನೇ ಬೆಳೀತಾರೆ, ಅಲ್ಲಿ ಆ ಕಡೆ ಸೈಡ್ ತೋಟ ಇದೆ, ಅಲ್ಲಿ ಬೆಳೀತಾರೆ. ತುಂಬ ಫ್ರೆಶ್ ಆಗಿರುತ್ತೆ. ಮೊದಲೆಲ್ಲ ಹೀಗೆ ತೊಗೊಂಡು ಬರ್ತಾಯಿದ್ದೆ ನಾನು. ಈಗ ಕಿರು ಸ್ವಲ್ಪ ಇದೆಲ್ಲ ತೊಗೊಂಡ್ಬರಲ್ಲ, ಅವರು ಅಬ್ಸರ್ವ್ ಮಾಡಿರಲ್ಲ. ನಾನು ಇರ್ತಿದ್ನಲ್ಲ, ನಾನು ತೊಗೊಂಡು ಬರ್ತಾಯಿದ್ದೆ. ಇವತ್ತು ಹೋಗಿದ್ದಾಗ showroom ಹತ್ರ ಮಾರ್ತಾಯಿದ್ರು, ತೊಗೊಂಡು ಬಂದೆ. ಇಷ್ಟು ದಪ್ಪ ಕಟ್ಟಿಗೆ ಇಪ್ಪತ್ತೈದು ರೂಪಾಯಿ ಖಂಡಿತ ಕೊಡ್ಬೋದು. ತುಂಬ ಫ್ರೆಶ್ ಆಗಿದೆ. ಇದರಲ್ಲಿ ತೊಗೊಂಡೆ. ಇದು ಕಿಲ್ಕಿರೆ ಅಂತ ಹೇಳ್ತಾರಲ್ಲ, ಇದನ್ನೊಂದು ತೊಗೊಂಡೆ. ಇದು ಕೂಡ ಅಷ್ಟೇ ಇಪ್ಪತ್ತೈದು ರೂಪಾಯಿ. ಒಂದು ಎರಡು ಟೈಮ್ ಆಗುತ್ತೆ ನನಗೆ ಇದು. ಇದ್ರ ಜೊತೆಗೆ ಸ್ವಲ್ಪ ಕಾಳು ಏನಾದ್ರು ಹಾಕಿ ಹಾಕಿದ್ರೆ ತುಂಬ ಚೆನ್ನಾಗಿ ಇರುತ್ತೆ. ಸೊ ಅದಕ್ಕೆ ಸೊಪ್ಪು ತಿನ್ನಬೇಕಲ್ವ, ಚೆನ್ನಾಗಿ ಸೊಪ್ಪು ತರಕಾರಿ ತಿನ್ನಬೇಕು. ಅದಕ್ಕೆ ನನಗೆ ಇಷ್ಟ ಆಯಿತು, ಹಸಿರು ಹಸಿರಾಗಿ ಚೆನ್ನಾಗಿದೆಯಲ್ಲ ಅಂತೇಳಿ ಅವ್ರ ಹತ್ರ ತೊಗೊಂಡು ಬಂದಿದ್ದು. ತುಂಬ ದಪ್ಪದಾಗಿದೆ. ಈ ಥರ ಫ್ರೆಶ್ ಆಗಿರೋ ಸೊಪ್ಪು ಊರ ಕಡೆ ಅಷ್ಟೇ ಸಿಗುವಂಥದ್ದು. ಸಿಟಿನಲ್ಲಿ ಈ ಥರ ಸಿಗುತ್ತೆ ಅಂದಾಗ ತಿನ್ನೋದಕ್ಕೆ ತೊಗೊಳೋದಕ್ಕೆ ತುಂಬ ಖುಷಿಯಾಗುತ್ತೆ. ಸೊ ನನಗೆ ಅದಕ್ಕೆ ಸಿಕ್ತು ಅಂತ ಇದನ್ನು ಕೂಡ ತೊಗೊಂಡು ಬಂದೆ.
ಇದಿಷ್ಟು ಇವತ್ತಿನ vlog ಆಗಿತ್ತು. ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್.